ನಾವ್ಯಾರೂ ಕೂಡ ಕಣ್ಣಲ್ಲಿ ನೋಡಿಲ್ಲ, ನಾವ್ಯಾರೂ ಬರೀ ಹಿಯರ್ಸೆ ಮಾಧ್ಯಮಗಳ ಮುಖಾಂತರ ಕೇಳಿರೋದು. ಆಸ್ ಅ ಲಾಯರ್ ಆಗಿ ಆ ಕೇಸಲ್ಲಿ ನಾನು ಅವ್ರುಗಳಿಗೆ ವಕಾಲತ್ತು ವಹಿಸಿ ನಾನೇ ಕೇಸ್ ಡಿಫೆನ್ಸ್ ಮಾಡೋಕೆ ಎಲ್ಲ ಡಾಕ್ಯುಮೆಂಟ್ಸ್ ಇಟ್ಕೊಂಡು ನಾನು ಏನು ನೋಡ್ತಾ ಇದ್ದೀನಿ, ಅದ್ರ ಪ್ರಕಾರ ನನಗೆ ಗೊತ್ತಿಲ್ಲ ಅಷ್ಟೊಂದು ಇನ್ಫಾರ್ಮೇಶನ್ ಇವಾಗ ಮಾಧ್ಯಮಗಳಲ್ಲಿ ಬರುತ್ತೆ. ಹಾಗೆ ಹೀಗೆ ಅವ್ರು ಹಾಗೆ ಹೊಡೆದ್ರು ಹೀಗೆ ಹೊಡೆದ್ರು, darshan ಅವರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ, ಅದೆಲ್ಲ ಮಾಡಿದ್ದಾರೆ ಅಂತ ನಾವು ಜಸ್ಟ್ ಮಾಧ್ಯಮಗಳ ಮುಖಾಂತರ ಬರೋದು ಅಷ್ಟೇ ಸತ್ಯ ಆಗಿರೋದಿಲ್ಲ. ಯಾಕಂದ್ರೆ ಅವ್ರಿಗೆ ಅವ್ರದೇ ಆದ ಸೋರ್ಸ್ ಅಲ್ಲಿ ಬಂದಿರತಕ್ಕಂಥದ್ದನ್ನ ಅವ್ರು ತೋರಿಸ್ತಾರೆ, ಅವ್ರ ಧರ್ಮ ಅವ್ರ ಕರ್ತವ್ಯ. But that is not a truth. ಅದು ಅವ್ರಿಗೆ ಒಂಥರ ಕೇಳಿ ಹಿಯರ್ಸೆಯಿಂದ ಅವ್ರಿಗೂ ಬಂದಿರತಕ್ಕಂಥದ್ದೇ ಅಲ್ವಾ, ಅದು ಎಷ್ಟು ಮಟ್ಟಿಗೆ ಸತ್ಯ ಆಗಿರ್ತದೆ, ಡಾಕ್ಯುಮೆಂಟ್ಸ್ ಅಷ್ಟೇ ಸತ್ಯ. ಸೊ ಹಾಗಾಗಿ ನಾನು ಹೇಳೋದೇನೆಂದ್ರೆ, ಕಾನೂನು ಕೋರ್ಟು ಅನ್ನೋದು ಒಂದಿದೆ, ಅದು ತೀರ್ಮಾನ ಮಾಡುತ್ತೆ. ತೀರ್ಮಾನ ಮಾಡೋವರೆಗೂ ಯಾರೂ ಕೂಡ ಅಪರಾಧಿಗಳಲ್ಲ, ಈ ಕೇಸಲ್ಲೇ ಆಗ್ಬೋದು, ಯಾವುದೇ ಕೇಸಲ್ಲಿ ಆಗ್ಬೋದು. ಆಮೇಲೆ ಸಮಾಜದಲ್ಲಿ ಇದೊಂದೇ ಮರ್ಡರ್ ಆಗಿದೆ, ಇದೊಂದೇ ಅನ್ಯಾಯ ಆಗಿರೋದು, ಸಮಾಜದಲ್ಲಿ ಇದೊಂದು ಬಿಟ್ಟರೆ ಕ್ರೈಮ್ ಇನ್ಯಾವುದೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.